ಅಲಾ ಬಂದ್ ಐತಿ ದವಾಖಾನಿ, ನೆನಪ ಇರಾಕಿಲ್ಲ ನೋಡ್ ನಂಗೆ ಇವತ್ ಸೂಟಿ ಐತಂತ. ಛೇ, ಹೊಳ್ಳಿ ಹೋಗೋದಾತ್ ಮನಿಗ್.
ಏ ಬಾರೋ ವಿನಾಯಕ, ಇಲ್ಲಿ ಬಾರೋ. ಬಾ
ಬನ್ನಿ ಬಸ್ಸಾನ. ಏನ್ ಈ ಕಡೆ ಇಬ್ರು?
ಬಾರೋ, ಈ ಕಡೆ ಹಂಗ ಬಂದಿದ್ದು ಬಾ.
ಹಾ, ಮತ್ತ ಏನ್ ಸಮಾಚಾರ? ಇಟ್ಟ್ಯಾಕ ಸಪ್ಪಗದ್ದೀರಿ ಇಬ್ರು ಕೂಡಿ?
ಏನ್ ಮಾಡ್ತಿ ಬಿಡು, ಹಿಂಗ ಪ್ರಾಬ್ಲಮ್ ಆಗೈತಿ ರೊಕ್ಕದ.
ರೊಕ್ಕದ ಎಂತ ರೊಕ್ಕ?
ಏನಿಲ್ಲ, ದೋಸ್ತರ ಪಾರ್ಟಿ ಮಾಡತ್ತಾರು ಇವತ್, ಸರಿ ಐತ್ಲಾ, ಅದ್ರ ಸಂಬಂಧ.
ಹಾ ಹಾ, ಎಟ್ಟೆಟ್ಟ?
ಅದಕ್ಕ ನೂರ್ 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 ರೂಪಾಯಿ.
ನೂರ್ ನೂರ? ನಿಂಗ್ ನೂರ, ಅವಂಗ್ ನೂರ?
ಹ್ಮ್, ಅಷ್ಟ.
ಯಾಕ ರೊಕ್ಕ ಏನಿಲ್ಲ ಯಾವ?
ಏನ್ ಮಾಡ್ತಿ, ಎಲ್ಲಾ ಹಂಗ ಕೆಲ್ಸ ಇಲ್ಲ ಆಗನ.
ಹ್ಮ್ ಹ್ಮ್ ಆತು, ನೀವು ನಮ್ ದೋಸ್ತಗಳು ಅನ್ನ ಇದ್ದಂಗ. ತಗೋ ನೀರ್ ನೂರ್ ತಗೋ, ನೀರ್ ನೂರ್ ತಗೋ.
ಏ ದೇವ್ರ ಸಂಬಂಧ ನೋಡೇನಿ.
ಹಾ, ಸಾಲ ಕೊಟ್ಟಂಗ್ ಕೊಟ್ಟನ, ಏನ್ ದೋಸ್ತಿಗೆ ಏನಿಲ್ಲ.
ಹಾ,
ಬೇಕಾರ ಕ್ಯಾಮ್ರಾ ಐತಿ ಇಲ್ಲಿ, ಕೊಡ್ಬೇಕು ಒಳ್ಳೆ ಏನ.
ನಾ ಕೊಟ್ಟಂಗ ಇವ್ ತಗೊಂಡಂಗ.
The next day.
Bus ನೀ ಊರಾಗಿಲ್ಲ ಕಾಣವಲ್ಲ ಈಗ ಸನಿದಾಗ.
ಏನು ಏನ್ ಮಾಡ್ತೀವೋ, ವಿನಾಯಕ ರೊಕ್ಕ ಕೊಡೋ ಐತ್ಲ ನಾನ, ಅದ್ರ ಸಂಬಂಧ ಊರಾಗ ಇರೋದಾಗ್ಬಾರ್ದು.
ಹ್ಮ್.
ಆ ಬಸ್ಸು ಇಲ್ಲೇ ಅದಾರಲ್ಲ, ಗಪ್ ಇವ್ರು ಮಾಡ್ತೀನಪ್ಪ. ಏ ಬಸ್ಸು, ಹಾ ಬನ್ನಿಪ್ಪ.
ಓ ವಿನಾಯಕ್ ಬಾಲ,
ಮತ್ತೇನು ಊರ್ ಒಳಗೂ ಇಲ್ಲಿ ರೊಕ್ಕ, ಮತ್ತ ರೊಕ್ಕ ಕೊಡೋ ನಾನು.
ಏನ್ ಮಾಡ್ತೀಯಪ್ಪ? ಏ ಕೊಡ್ತಾನೋ, ಎಲ್ಲಿ ಹೋಗ್ತಾನೋ?
ನೀ ಹೇಳಿಲ್ಲ ಮೊದ್ಲ, ಅಲ್ಲಿ ಕ್ಯಾಮ್ರಾ ಸಾಕ್ಷಿ ಐತ್, ಬೇಕಾರ ತೋರಿಸ್ತೇನೆ ನಿನಗ.
ಆಯ್ತು ಕೊಡ್ತಾನೋ, ನೋಡಿದ ಕೆಲ್ಸ ಇಲ್ಲ ಆಗೈತಿ.
ಮತ್ತ ನೀನ್ ಎಷ್ಟೊಂದ್ ಹುಡ್ಕಾಡೋದವಳು ಊರೊಳಗ.
ಆಯ್ತ್ ಆಯ್ತ್, ಈ ವಾರದಾಗ ಕೊಡ್ತಂತ.
ಇವತ್ತ ಬೇಕ್ ನಂಗ್ ಸದ್ಯ, ನಂಗ್ ಗೊತ್ತಿಲ್ಲ.
ಏ ವಾರದಾಗ ಕೊಡ್ತಂತ ಕೊಡಂತ ತಗೋ ದೋಸ್ತ, ಹಾಗೆ ಅಕ್ಕಾಜ್ ಮಾಡ್ತಿ.
ಇಲ್ಲ ಇಲ್ಲ, ಇವತ್ತ ಬೇಕ್. ನಂಗೇನು ಗೊತ್ತಿಲ್ಲ, ನೀ ಅಂತೂ ರೊಕ್ಕ ಕೊಡ್ಬೇಕ. ಬೇಕಾದ್ರೆ ನಿಂಗ್ ಒಂದ್ ತಾಸ್ ಕೊಡ್ತಾನ.
ಬಸ್ಸು ಏನೋ ಒಂದ್ ತಾಸ ಏನಂತ ಏನೋ ಒಂದ್ ತಾಸ ಏನ್ ಕೊಟ್ಟಂತ ಏನ್?
ಏನು
नहीं, तू समझा नहीं।
ಏ ಬಸಾನ, ಏನ್ ಯೋಚನೆ ಮಾಡ್ತೀರಿ ಇಬ್ರು ಕೂಡಿ?
ಓ ಏನಿಲ್ರಿ, ನೀವ ಏನೋ ಒಂದ್ ತಾಸ್ ಕೊಡ್ತಾನೆ ಅನ್ನತ್ತಿರ್ಲ, ಅದ್ನ ವಿಚಾರ ಮಾಡಕತ್ತಿದ್ದು.
ನೀವೇನ್ ತಿಳ್ಕೊಂಡಿರಿ? ನಾ ಹೇಳಿದ್ದ ಒಂದ್ ತಾಸ್ ಟೈಮ್ ಕೊಡ್ತೇನೆ ಅಂತ ಹೇಳಿ. ನಂಗ್ ಗೊತ್ತಿಲ್ಲ, ನಾ ಹೋಗಿ ಹೋಗಿ ಬರ್ತೇನಿ, ನಂಗ್ ರೊಕ್ಕ ಬೇಕು ನೋಡ್ರಿ ಏನ.
ಅವ ವಿನಾಯಕ ಬರ್ತಾನ ಒಂದ್ ತಾಸ್ ಬಿಟ್ರ.
ಹ್ಮ್.
ಈಗ ಅದ್ರ ಸಂಬಂಧ ರೊಕ್ಕ ವ್ಯವಸ್ಥೆ ಮಾಡೋದ್ ನಡಿ ಹೋಗಂಬಾ.
ಆಯ್ತ್ ನಡಿ ಹೋಗೋಣಂದ್ರ.
A few moments later.
ಇಲ್ಲದಾರಲ್ಲ ಬಸ್ಸು ಅನ್ನೋದು ಏನೋ ಇಲ್ಲಿ ಕುಂತೀರಿ? ಬಂದ್ ಮಕ್ಕರಿ, ಆರ್ ತಾಸ್ ಇನ್ನ ಟೈಮ್ ಐತಿ, ಆರ್ ತಾಸ್ ಬಿಟ್ಟು ಬರ್ತೇನೆ ಗಪ್ಪ.
ಆಮೇಲೆ ವಿನಾಯಕ ಅವ ಬರ್ತಾನೀಗ, ಇನ್ನೊಂದ್ ಅರ್ಧ ತಾಸ್ ಟೈಮ್ ಐತಿ.
ಹ್ಮ್. ಹಾ. ಹ್ಮ್.
ಈಗ ನಾವ್ ಬರೋಕೆ ಹೆಂಗಾರ ಮಾಡಿ ರೊಕ್ಕ ಅಡ್ಜಸ್ಟ್ ಮಾಡ್ಬೇಕ.
ಹ್ಮ್.
ಒಂದ್ ಎರಡ್ನೂರ್ ರೂಪಾಯಿ ಕೊಡೋದೈತಿ.
ಹ್ಮ್.
ಈಗ ಹೆಂಗ್ ಮಾಡೋನು? ಮತ್ ಇವತ್ ರಾತ್ರಿ ಊಟದ ವ್ಯವಸ್ಥೆನು ಮಾಡಿ ಬಿಡೋನು ಹೆಂಗಾರ ಮಾಡಿ.
ಹ್ಮ್. ಹ್ಮ್.
ಇದ್ರ ನಮ್ಮ ಮನ್ಯಾಗರೆ ನಾ ಬಿಡೋದಿಲ್ಲ.
ಬಿಡುದಿಲ್ಲ ಅಲ್ಲಿ ಕಾರಣ ಬೇಡ ಮಾತ್ರ ಅದು.
ಹ್ಮ್ ಹ್ಮ್ ಹೆಂಗ್ ಮಾಡೋಣ? ಹ್ಮ್ ಬಾಜು ಕೊಂಡು ಯಾರು ಕೊಂತಾರ ಇಲ್ಲಿ? ಯಾರ? ಹ್ಮ್
ಹ್ಮ್.
ಮತ್ತ ಯಾವ್ದು ಕುಡ್ದು ಬಂದೆ ಇಲ್ಲ?
ಯಾವೆಲ್ಲ ಆಗೈತ ದೋಸ್ತ.
ಮತ್ತ ಏನ ಹೆಂಗೈತಿ ಎಲ್ಲಾ ಕೆಲ್ಸ?
ಎಲ್ಲ ಆರಾಮ್ ಐತಿ.
ಐತ್ಲ ಒಟ್ಟ.
ಹ್ಮ್.
ಒಟ್ಟ ಪ್ರಾಬ್ಲಮ್ ಆಗೈತಿ, ಹೆಲ್ಪ್ ಮಾಡ್ತಿ?
ಏನ್ ಹೇಳ ದೋಸ್ತ?
ಏ, ಏನಿಲ್ಲ, ಹಿಂಗ ಒಂದಿಟ್ಟ ದವಾಖಾನೆಗಟ್ ಹೋದೈತಿ, ಅದ್ರ ಸಂಬಂಧ ಒಂದ್ ಐದ್ನೂರ್ ರೂಪಾಯಿ ಬೇಕಾಗ್ಯಾವ.
ಹ್ಮ್.
ಹೆಂಗ್ರ ವ್ಯವಸ್ಥೆ ಮಾಡ್ಕೊಡ್ತೇನೆ ನನ್ಗ?
ಅದಾವು ಖರೆ, ಮನ್ ಕೊಟ್ಟಿದ್ದ ಐದ್ನೂರ್ ರೂಪಾಯಿ ಇನ್ನ ಕೊಟ್ಟಿಲ್ಲ ನೀವು.
ಇಲ್ಲ ದೋಸ್ತ, ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗೈತಲ್ಲ, ಅದ್ರ ಸಂಬಂಧ ಈಗ ಕೊಡ್ತೇನೆ. ಇಲ್ಲ, ಇನ್ನೊಂದ್ ಎರಡ್ ದಿವಸ ಕೊಡ್ತೇನೆ, ಈಗ ಎಲ್ಲಾ ಕೊಡ್ತೇನೆ. ಈಗ ಒಂದ್ ಐದ್ನೂರ್ ಕೊಡ್ ಸಾಕ್ ಬರೇ.
ಒಂದು, ಎರಡು, ಮೂರು, ನಾಲ್ಕು, ಐದು. ಹೋ ದೋಸ್ತ.
ಹ್ಮ್. ಒಂದು, ಎರಡು, ಮೂರು, ನಾಲ್ಕು, ಐದು. ದೋಸ್ತ thanks ರೊಕ್ಕ ವ್ಯವಸ್ಥೆ ಮಾಡ್ಕೊಟ್ಟಿದ್ದಕ್ಕ.
ಹಾ, ಆ thanks ಗಿಂಕ್ಸ್ ಇರ್ಲಿ, ಎರಡ್ ದಿವಸ ರಿಟರ್ನ್ ಕೊಡ್ಬೇಕ್ ನೋಡ ಅಮೌಂಟ್.
ಬರ್ತೇನೆ ನಾ ಇನ್ನ. ಏ ಆಯ್ತು ದೋಸ್ತ, ಏನ್ ಕಾಳಜಿ ಮಾಡ್ಬೇಡ. ಬರ.
ಚಕ್ಕ ರಾಜ ರಾಣಿ ನನ್ನ ಕೈಯೊಳಗೆ, ಹಿಡಿ ಮಣ್ಣು ನಿನ್ನ ಬಾಯೊಳಗೆ.
ಇಲ್ಲೇ ಕುಂತಿರ್ಲ ಬಸಾನದು ಎಲ್ಲಿ ಹೋದ್ರು? ಏನ್ ಇಲ್ಲಿ ಬಸಾನದು ಕುಂತಿರ್ಲ, ಎಲ್ಲಿ ಹೋದ್ರು?
ಈಗ ಹೋದ್ರಿ, ನನ್ ಕಡೆ ಒಂದ್ ಐದ್ನೂರ್ ರೂಪಾಯಿ ಇಸ್ಕೊಂಡ್ ದವಾಖಾನಿಗ್ ಹೋಗ್ತಾನಂತ ಹೋದ್ರಿ.
ದವಾಖಾನೆ ಹೋಗ್ತೇನಂತ ಆದ್ರು?
ಹಾ ರೀ.
ಅಲ್ಲ, ಇವ್ನು ನಂಗ್ ಕಣ್ಣು ಇಸ್ಕೊಂಡಾರಿ ಎರಡ್ನೂರ್ ರೂಪಾಯಿ.
ಅಯ್ಯೋ, ನನ್ನನ್ನು ರೊಕ್ಕ ಕೊಟ್ಟಂಗ ಆತ್ ಬಿಡಿ ಇವ್ರು.
ಇವ್ರು ಕೊಟ್ಟಂಗನ ನಾವ ಇಸ್ಕೊಂಡಂಗನ ಅಂದಂಗ. ಅವ್ರ ಎಲ್ಲಿ ಹೋಗ್ಯಾರ ಹುಡ್ಕೊಂಡ್ ಬರಂಬಾಟ. ಹತ್ ಹತ್ ಗಾಡಿ ಹತ್ತಟ.
ನಡ್ರಿ, ಹೋಗೋಣ ನಡ್ರಿ.
ಹತ್ತ ಅಡಿ ಜಲ್ದಿ ಹತ್. ನೋಡ್, ರೊಕ್ಕ ಕೊಟ್ಟಂಗ ಆತ ಇವ್ರು.